ಹಾಯ್, ಹಲೋ, ನಮಸ್ತೆ, welcome to Satish all in one Kannada YouTube channel. So ವಿದ್ಯಾರ್ಥಿಗಳು, ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರಥಮ ಪಿ ಯು ಸಿಗೆ ಸಂಬಂಧಿಸಿದಂಥ ಬಹುಮುಖ್ಯವಾದಂತಹ ಒಂದು ಪ್ರಶ್ನೆ ಪತ್ರಿಕೆ ಅನ್ನುವಂಥದ್ದನ್ನ ನಿಮ್ಮ ಮುಂದೆ ಚರ್ಚೆ ಮಾಡ್ತಾ ಇದ್ದೀನಿ. ಅದರ ಕೀ ಆನ್ಸರ್ಸ್ ಅನ್ನುವಂಥದ್ದನ್ನ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಹಾಗಾಗಿ ಬಹಳ ಮುಖ್ಯವಾದಂತಹ ಒಂದು ಪ್ರಶ್ನೆ ಪತ್ರಿಕೆ ಇದು. ಇನ್ನೇನು ನೀವು ಕೆಲವೇ ದಿನಗಳಲ್ಲಿ ಎಕ್ಸಾಮ್ ಅನ್ನುವಂಥದ್ದು ಬರೀತಾ ಇದ್ದೀರಿ. ಸೊ ಅವರೆಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಆದ್ರಿಂದ ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದ್ರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ, ಹಾಗೆ ಆಲ್ ನೋಟಿಫಿಕೇಶನ್ ಅನ್ನು ಆನ್ ಮಾಡ್ಕೊಳ್ಳಿ. ಇದರಿಂದ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳು ನಿಮಗೆ ಆದಷ್ಟು ಬೇಗ ಸಿಗುತ್ತೆ. ಹಾಗಿದ್ರೆ ಬನ್ನಿ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. ಇದು ಪ್ರಥಮ ಪಿಯುಸಿ ಕನ್ನಡ ಬಹುಮುಖ್ಯ ಮಾದರಿ ಪ್ರಶ್ನೆ ಪತ್ರಿಕೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು. ಸೊ ಇದಕ್ಕೆ ಸಂಬಂಧಿಸಿದಾಗೆ ನಾನು ಪ್ರಶ್ನೆ ಪತ್ರಿಕೆಯನ್ನ ಕೂಡ ನಾನು ನಿಮಗೆ ಹೇಳ್ತಾ ಇರ್ತೇನೆ. ಸೊ ಆ ಪ್ರಶ್ನೆ ಪತ್ರಿಕೆ ಅನ್ನುವಂಥದ್ದನ್ನ ಹೇಳ್ತಾ ಅದ್ರ ಜೊತೆಗೆ ಆನ್ಸರ್ಸ್ ಅನ್ನುವಂಥದ್ದನ್ನ ಕೂಡ ನಾನು ನಿಮಗೆ ತೋರಿಸ್ತಾ ಇರ್ತೇನೆ. ಸೊ ಹಾಗಾಗಿ ನನ್ನ ಜೊತೆಯಲ್ಲಿ ನೀವು ಕೂಡ ಪಾಲ್ಗೊಳ್ತಾ ಇರಿ, ಇದರಿಂದ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ನುವಂಥದ್ದು. ಸೊ ಈ ವಿಡಿಯೋನ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಸೊ ಮೊದಲನೇ ಪದ್ಯಕ್ಕೆ ಸಂಬಂಧಿಸಿದ ಹಾಗೆ, ದುರ್ಯೋಧನ ವಿಲಾಪಕ್ಕೆ ಸಂಬಂಧಿಸಿದ ಹಾಗೆ ಸುಮಾರು ಏಳು ಅಂಕಗಳ ಪ್ರಶ್ನೆ ಇರ್ತದೆ. ಸೊ ಅದರಲ್ಲಿ ಒನ್ ಮಾರ್ಕ್ಸ್ ಕ್ವಶನ್ ಕಂಪಲ್ಸರಿ ಇದ್ದೇ ಇರುತ್ತೆ. ಮತ್ತೆ three marks and four marks also is very very important. So ಹಾಗಾಗಿ ಆ ಆ ಒಂದು ಪದ್ಯವನ್ನ ಸಂಪೂರ್ಣವಾಗಿ ನೀವು ಓದ್ಬೇಕು. ಈಗ ಮೊದಲನೇ ಪ್ರಶ್ನೆ ಅನ್ನುವಂಥದ್ದನ್ನ ನೀವು ನೋಡಕ್ ಹೋದ್ರೆ ಇಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನ ಆರಿಸಿ ಬರೀರಿ. ಇದಕ್ಕೆ ಹತ್ತು ಅಂಕಗಳಿರ್ತವೆ. ಮೊದಲನೇ ಪ್ರಶ್ನೆ, ಅಂಗಾಧಿಪತಿ ಅಂತಂದ್ರೆ ಯಾರು? ಸೊ ಅಂಗಾಧಿಪತಿ ಅಂತಂದ್ರೆ ಇಲ್ಲಿ ಕರ್ಣ ಅಂತಕ್ಕಂಥವನು. ಸೊ ಹಾಗೆ ಗಟ್ಟಿವಾಳಯ್ಯನವರ ಆ ಒಂದು ವಚನಗಳ ಅಂಕಿತ ನಾಮ ಅನ್ನುವಂಥದ್ದು ಯಾವುದು? ಸೊ ಗಟ್ಟಿವಾಳಯ್ಯನವರ ವಚನಗಳ ಅಂಕಿತ ನಾಮ ಬಂದು ಸಿದ್ಧಲಿಂಗ ಅಂತಕ್ಕಂಥದ್ದು. ಶಿಶು ಮಕ್ಕಳ ಹೂತರೋದಿಕ್ಕೆ ಎಲ್ಲಿಗೆ ಹೋಗಿದ್ರು? ಕಡ್ಡಿ ಹಳ್ಳಕ್ಕೆ ಹೋಗಿದ್ರು. ಅಖಂಡ ಕರ್ನಾಟಕ ಮುಖ್ಯಮಂತ್ರಿ ಅಂದ್ರೆ ಯಾರು? Ranna, Pampa, Janna, Nagachandra. So Pampa is the right answer. ಎಲ್ಲರಿಗೂ ದಕ್ಕುವ ಹಣ್ಣು ಯಾವುದು? ಸೊ ಎಲಚಿ, ದ್ರಾಕ್ಷಿ, ಸೇಬು, ಚಕೋತ. ಸೊ ಎಲಚಿ ಹಣ್ಣು ಅನ್ನುವಂಥದ್ದು ಸಂಪೂರ್ಣವಾದಂಥ ಉತ್ತರ, ಸರಿಯಾದಂಥ ಉತ್ತರ. ಶಾಸ್ತ್ರಿ ಮಾಸ್ತರರ ಹೆಂಡತಿಯ ಹೆಸರೇನು? ಅಂಬವ್ವ, ಶಿವಮ್ಮ, ಸರಸಮ್ಮ, ನಿಂಗಮ್ಮ. ಸೊ ಇಲ್ಲಿ ಅಂಬವ್ವ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಅಥವಾ ಸರ್ಕಾರ ರಂಗರಾವ್ರವರಿಗೆ ನೀಡಿದಂತಹ ಬಿರುದು ಅನ್ನುವಂಥದ್ದು ಯಾವುದು? ಸೊ ರಾವ್ ಸಾಹೇಬ್, ಪದ್ಮಶ್ರೀ, ನಾಡ ಪ್ರಶಸ್ತಿ ಹಾಗೂ ಆದಿದ್ರಾವಿಡ. ಇಲ್ಲಿ ರಾವ್ ಸಾಹೇಬ್ ಅನ್ನುವಂಥ ಪ್ರಶಸ್ತಿ ಅನ್ನುವಂಥದ್ದು ಸರ್ಕಾರ ರಂಗರಾವ್ರವರಿಗೆ ನೀಡುತ್ತೆ. ಸೊ ತದನಂತರ ಎಂಟನೇ ಪ್ರಶ್ನೆ ಅಂತ ನೋಡಕ್ ಹೋದ್ರೆ, ರೈತರ ಬದಲಿಗೆ ಸ್ವಾತಂತ್ರ್ಯ ಯಾರ ಕೈಗೆ ಬಂದಿತು? ಸೊ ಬಂಡವಾಳಶಾಹಿಗಳ ಕೈಗೆ ಸ್ವಾತಂತ್ರ್ಯ ಅನ್ನುವಂಥದ್ದು ಸಿಗುತ್ತೆ. ಸೈನಿಕರು ಯಾವುದಕ್ಕೆ ಜಯವಾಗ್ಲಿ ಎಂದು ಹಾಡಿದ್ರು? ಸೊ ಕೋವಿಗೆ ಜಯವಾಗ್ಲಿ ಅಂತ ಹೇಳಿ ಹಾಡಿದ್ರು. ಸೊ ಕತ್ತಲೆಯ ನಿಜ ಜನಕ ಅಂತಂದ್ರೆ ಯಾರು? ಸೊ ಸೈತಾನ ಅನ್ನುವಂಥವನು ಸರಿಯಾದಂಥ ಉತ್ತರ ಆಗಿರುತ್ತೆ. ಸೊ ತದನಂತರ ನಿಮಗೆ ಸೆಕೆಂಡ್ ಮೈನ್ ಬರುತ್ತೆ. ಅದರಲ್ಲಿ ಪ್ರಶ್ನೆಗಳನ್ನ ನೀವು ನೋಡ್ಬೋದು. ಐದು ಪ್ರಶ್ನೆಗಳಿರ್ತವೆ. ಇದು ಬಿಟ್ಟ ಸ್ಥಳವನ್ನ ತುಂಬಿ, ಇದು ಸಂಪೂರ್ಣವಾಗಿ ಬಿಟ್ಟ ಸ್ಥಳ ತುಂಬಿ ನಿಮಗೆ ಲೆಸನ್ಸ್ ಅಲ್ಲಿ ಬರುತ್ತೆ. ಸೊ ಅದ್ರಲ್ಲಿ ನೋಡಿ, ಶಾಸ್ತ್ರಿ ಮಾಸ್ತರ್ಗೆ ಇನ್ನು ಡ್ಯಾಶ್ ವರ್ಷ ಇತ್ತು, ಅಂದ್ರೆ ಹತ್ತು ವರ್ಷ ಸೇವೆ ಅನ್ನುವಂಥದ್ದಿತ್ತು. ಸೊ ರಂಗರಾವ್ ಅವರು ಡ್ಯಾಶ್ ಸಂಸ್ಥೆಯನ್ನ ಸ್ಥಾಪಿಸಿದ್ರು. ಡಿ ಸಿ ಎಂ ಅನ್ನುವಂಥ ಸಂಸ್ಥೆಯನ್ನ ಸ್ಥಾಪಿಸಿದ್ರು. ಮಹೇಂದ್ರನು ವ್ಯಾಘ್ರ ಯಜ್ಞವನ್ನ ಕೈಗೊಂಡಿದ್ದ. ಸೊ ಇಲ್ಲಿ ವ್ಯಾಘ್ರ ಯಜ್ಞ is the right answer. ಬಡ ಮಕ್ಕಳ ಪಾಲಿಗೆ ಡ್ಯಾಶ್ ಸೀಕು ಅಂದ್ರೆ ಚಾಕ್ಲೇಟ್ ಅನ್ನುವಂಥದ್ದು ಯಾವುದು? ಬಡ ಮಕ್ಕಳ ಪಾಲಿಗೆ ಸೀಕು ಅನ್ನುವಂಥದ್ದು ಸರಿಯಾದಂತ ಉತ್ತರ. ಕಪಿಲ ವಸ್ತುವಿನ ಇಂದಿನ ಹೆಸರು ಡ್ಯಾಶ್. ಸೊ ಲಾರ್ಕೋಟ್ ಅನ್ನುವಂಥದ್ದು ಸರಿಯಾದಂತ ಉತ್ತರವಾಗಿದೆ. ಹೊಂದಿಸಿ ಬರೆಯಿರಿಯಲ್ಲಿ ಸೊ ನಾ ಬರೀ ಭ್ರೂಣವಲ್ಲ, ನಿಮಗೆ ಜ್ಞಾಪಕ ಇಟ್ಕೊಳ್ಳಿ, ಹೊಂದಿಸಿ ಬರೆಯಿರಿ ಸಂಪೂರ್ಣವಾಗಿ ನಿಮಗೆ ಪದ್ಯಗಳಲ್ಲೇ ಕೇಳ್ತಾರೆ. ಸೊ ಅದರಲ್ಲೂ ಕೂಡ ಮೂರು ಪ್ರಶ್ನೆಗಳನ್ನ, ಮಿನಿಮಮ್ ಮೂರು ಪ್ರಶ್ನೆಗಳನ್ನ ನಿಮಗೆ ಕವಿಯ ಹೆಸರು ಮತ್ತು ಪದ್ಯದ ಹೆಸರಿಗೆ ಸಂಬಂಧಿಸಿದ ಹಾಗೆ ಇರ್ತವೆ. ಇನ್ನೆರಡು ಪ್ರಶ್ನೆಗಳು ಅವರ ಕೃತಿಗಳು ಅಥವಾ ಆ ಅವರ ಒಂದು ಪ್ರಮುಖವಾದಂತಹ ಬಿರುದುಗಳು ಇದಕ್ಕೆ ಸಂಬಂಧಪಟ್ಟಾಗಿರುತ್ತೆ. ಸೊ ಅದರಿಂದ ನೀವು ಸಂಪೂರ್ಣವಾಗಿ ಕವಿ ಕೃತಿ ಪರಿಚಯವನ್ನ ಓದಬೇಕು ವಿದ್ಯಾರ್ಥಿಗಳು. ಸೊ ಇಲ್ಲಿ ನೀವು ನೋಡ್ಬೋದು, ನಾ ಬರೀ ಭ್ರೂಣವಲ್ಲ ಇದನ್ನು ಬರೆದಿರ್ತಕ್ಕಂಥವ್ರು ಮಾಲತಿ ಪಟ್ಟಣ ಶೆಟ್ಟಿ ಅಂತಕ್ಕಂಥವ್ರು. ದೇವರಿಗೊಂದು ಅರ್ಜಿ ಲಕ್ಕೂರ್ ಸಿ ಆನಂದ್, ತಲ್ಲಣಿಸದಿರು ಕಂಡ್ಯ ತಾಳು ಮನವೇ ಕನಕದಾಸರು, ಸುನಾಮಿಯ ಹಾಡು ಎಚ್ ಎಲ್ ಪುಷ್ಪ. ಸೊ ಹಾಗಾಗಿ ಇದಕ್ಕೆ ಇಷ್ಟು ಉತ್ತರ. ನೆಕ್ಸ್ಟ್ ಅಖಂಡ ಕರ್ನಾಟಕ ಅನ್ನುವಂಥದ್ದನ್ನ ನೋಡಕ್ ಹೋದ್ರೆ ಅದನ್ನ ಕುವೆಂಪುರವರು ರಚಿಸಿದ್ದಾರೆ ಅನ್ನುವಂಥದ್ದು. ಈಗ ಪ್ರಶ್ನೆಗಳನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಸೊ ಪ್ರಶ್ನೆ ಪ್ಲಸ್ ಉತ್ತರ ಅಂತಕ್ಕಂಥದ್ದು ಇಲ್ಲೇ ಇರುತ್ತೆ. ಸೊ ಇದರ ಪ್ರಶ್ನೆ ಪತ್ರಿಕೆಯನ್ನ ಕೂಡ ನಾನು ಪಿ ಡಿ ಎಫ್ ನಿಮಗೆ ಕಳಿಸ್ತೇನೆ. ಸೊ ಇದನ್ನ ನೀವು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ನೀವು ಜಾಯಿನ್ ಆದ್ರೆ ಅಲ್ಲಿ ನಾನು ಸೆಂಡ್ ಮಾಡ್ತೇನೆ. ಸೊ ಹಾಗಾಗಿ ಸಂಪೂರ್ಣವಾಗಿ ಟೆಲಿಗ್ರಾಮ್ ಗ್ರೂಪ್ಗಳ ಲಿಂಕ್ ಅನ್ನುವಂಥದ್ದು ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಇರ್ತದೆ, ಅಲ್ಲಿಂದ ನೀವು ಫಾಲೋ ಮಾಡ್ಬೋದು. ಇದನ್ನ ನಿಮಗೆ ಅಲ್ಲಿ ನಾನು ಶೇರ್ ಮಾಡಿರ್ತೇನೆ. ಸೊ ನೀವು ಮೊದಲನೇ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆಗಳು ನೋಡಕ್ ಹೋದ್ರೆ, ಮೂರ್ಛಿತಳಾದಂಥ ಸೀತೆಯನ್ನ ಲಕ್ಷ್ಮಣ ಹೇಗೆ ಉಪಚರಿಸಿದನು? ಲಕ್ಷ್ಮಣನು ದೊಡ್ಡದೊಂದು ಎಲೆಯನ್ನ ನೆರಳಿಗೆಂದು ಹಿಡಿದು ತನ್ನ ಉತ್ತರೀಯದಿಂದ ಗಾಳಿ ಹಾಕುತ್ತಾ ರಾಮನ ಸೇವೆ ಈ ರೀತಿಯಾಗಿ ಸಂದುದೆ ಎಂದು ಆಕೆಯನ್ನ ಉಪಚರಿಸಿದನು. ನೆಕ್ಸ್ಟ್, ಸಿಡಿಲು ಮತ್ತು ಗುಡುಗುಗಳನ್ನ ಕಳಿಸು ಎಂದು ಮಾದೇವ ಯಾರನ್ನ ಕೇಳ್ತಾನೆ? ಮಾದೇವನು ಗುಡುಗಾಜಮ್ಮನನ್ನ ಕರೆದು ನೀನು ಗುಡುಗಬೇಕು ಅಂತ ಹೇಳ್ತಾನೆ. ಹಾಗೆ ಮಗ ಬೊಮ್ಮರಾಯನನ್ನ ಕಟ್ಕೊಂಡು ಮಾಯದ ಸಿಡಿಲನ್ನ ಕೊಡಬೇಕು ಅಂತ ಹೇಳ್ತಾನೆ. ಸೊ ಇದು ಉತ್ತರ ಸರಿಯಾದಂತ ಉತ್ತರ. ಇಪ್ಪತ್ತ್ ಮೂರನೇ ಪ್ರಶ್ನೆ, ಮೆಳ್ಳಗಣ್ಣನಿಗೆ ಕವಿ ಕೇಳುವ ಪ್ರಶ್ನೆಗಳು ಯಾವುವು? ನಿನಗೆ ಹುಟ್ಟು ಕುರುಡೋ, ನಿನ್ನ ಬುದ್ಧಿ ಬರಡೋ, ಅಥವಾ ಬೇರೆಯದೇ ಆದ ಹಂಚಿಕೆ ಇದೆಯೋ ಎಂದು ಕವಿ ಪ್ರಶ್ನಿಸಿದರು. ಸೊ ನೆಕ್ಸ್ಟ್ ಎರಡನೇ ಆ ಅನ್ನುವಂಥದ್ದು. ಸೊ ಇದು ನಿಮಗೆ ಲೆಸನ್ಸ್ಗೆ ಸಂಬಂಧಪಟ್ಟಾಗೆ ಟೂ ಮಾರ್ಕ್ಸ್ ಕ್ವಶನ್. ನಿಂಗಮ್ಮನ ಗಂಡ ಪ್ರಾಣ ಕಳೆದುಕೊಂಡ ಬಗ್ಗೆ ಹೇಗೆ ಅಂದ್ರೆ, ಸಾಹುಕಾರನ ಹತ್ರ ಕೆಲಸಕ್ಕಿದ್ರು ಒಂದು ದಿನ ಏನ್ ಮಾಡ್ತಾರೆ, ಮರದ ಮೇಲಿಂದ ಬಿದ್ದು ತನ್ನ ಪ್ರಾಣವನ್ನ ಕಳೆದುಕೊಂಡ್ಬಿಟ್ಟ ಅಂತ ಹೇಳಿ ಆನ್ಸರ್ನ ಹೇಳ್ತಾರೆ. ಸೊ ತದನಂತರ ಜ್ಯೋತಿಷ್ಯದ ಪ್ರಕಾರ ಎಷ್ಟು ಗ್ರಹಗಳಿರ್ತವೆ, ಅವು ಯಾವುವು ಯಾವುವು ಇದು.
ಓಕೆನಾ? ಸೊ ಜ್ಯೋತಿಷ್ಯದ ಪ್ರಕಾರ ಒಂಬತ್ತು ಗ್ರಹಗಳಿರ್ತವೆ. ಮೊದಲನೇದು ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು ಮತ್ತು ಕೇತು ಅನ್ನುವಂಥದ್ದು ಸರಿಯಾದಂತ ಉತ್ತರ. ಸೊ ಇಪ್ಪತ್ತೆಂಟನೇದು, ಬೆಟ್ಟದ ಮೇಲಿನ ದೇವತೆ ಬೋಳೆ ಶಂಕರನ ಅಣ್ಣ ಅತ್ತಿಯರಿಗೆ ಅತ್ತಿಗೆಯರಿಗೆ ಯಾವ ರೀತಿ ಕಾಣಿಸುತ್ತೆ? ಅವರಿಗೆ ಕೈ ಮಾಡಿ ಕರೆದಂತೆ ದುಂಡಗೆ ಉರಿಯೋ ಕಣ್ಣು, ಹೊಳೆಯೋ ಹಲ್ಲು ಮತ್ತು ಎತ್ತಿನ ಹಾಗೆ ಕೊಂಬು ಹೊಂದಿದಂತೆ ಕಾಣಿಸ್ತಾ ಇತ್ತು. ಸೈತಾನನು ಮೂರು ಪಿಶಾಚಿಗಳನ್ನ ಭೂಲೋಕಕ್ಕೆ ಕಳಿಸಿದ್ದು ಯಾಕೆ? ಬೋಳೆಶಂಕರ ಮತ್ತು ಅವನ ಅಣ್ಣಂದ್ರಲ್ಲಿ ವಿರಸವನ್ನ ಹುಟ್ಟಿಸಿ ಮೂವರನ್ನ ನರಕಕ್ಕೆ ಕರೆದು ತರಲು ಮೂರು ಪಿಶಾಚಿಗಳನ್ನ ಭೂಲೋಕಕ್ಕೆ ಆತ ಕಳಿಸಿದ್ದ. ಪಿಶಾಚಿಗಳು ಯಾವುದರಿಂದ ನಾಣ್ಯ ಹಾಗೂ ಸಿಪಾಯಿಗಳನ್ನ ಮಾಡಿಕೊಡ್ತವೆ? ಸೊ ಪಿಶಾಚಿಗಳು ಧಾನ್ಯದಿಂದ ನಾಣ್ಯ ಹಾಗೂ ಹುಲ್ಲಿನಿಂದ ಸಿಪಾಯಿಗಳನ್ನ ಮಾಡಿಕೊಡ್ತವೆ. ಸೊ ಸ್ನೇಹಿತರೆ, ಸೊ ವಿಡಿಯೋವನ್ನ ಇಲ್ಲಿವರೆಗೂ ನೋಡ್ತಾ ಇದ್ದಕ್ಕೆ ಧನ್ಯವಾದಗಳು. ಸೊ ಲೈಕ್ ಮಾಡಿ, ತಪ್ಪದೆ ಬೇರೆ ಬೇರೆ ವಿದ್ಯಾರ್ಥಿಗಳು ಕೂಡ ಅದು ಹೋಗುತ್ತೆ. ಅದಲ್ಲದೆ ನಿಮ್ಗೆ ಇನ್ನೊಂದು ಹ್ಯಾಪಿ ನ್ಯೂಸ್ ಏನಪ್ಪಾ ಅಂದ್ರೆ, ನಾವು ಈಗಾಗಲೇ ಎಲ್ಲ ಸಬ್ಜೆಕ್ಟ್ಸ್ದು ಕೂಡ ಆನ್ಲೈನ್ ಟೆಸ್ಟ್ ಸೀರೀಸ್ ಅನ್ನುವಂಥದ್ದನ್ನ ಎಲ್ಲ ಸಬ್ಜೆಕ್ಟ್ಸ್ದು ಕಂಡಕ್ಟ್ ಮಾಡ್ತಾ ಇದೀವಿ. ಸೊ ಹಾಗಾಗಿ ಆನ್ಲೈನ್ ಟೆಸ್ಟ್ ಸೀರೀಸ್ಗೆ ನೀವು ಜಾಯಿನ್ ಆಗಬೇಕು ಅಂತಂದ್ರೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಒಂದು ವಿಡಿಯೋ ಅನ್ನುವಂಥದ್ದು ಇದೆ. ಅಂದ್ರೆ ಯಾವ ರೀತಿ ಜಾಯಿನ್ ಆಗಬೇಕು ಏನು ಅನ್ನುವಂಥ ಪ್ರೋಸೆಸ್ ಎಲ್ಲ ಇರುತ್ತೆ. ಸೊ ಆ ವಿಡಿಯೋನ ವೀಕ್ಷಿಸಿ, ಅಥವಾ ಐ ಕಾರ್ಡಲ್ಲೂ ನಾನು ಕೊಟ್ಟಿರ್ತೇನೆ. ಸೊ ಆ ವಿಡಿಯೋನ ಡೀಟೇಲ್ ಆಗಿ ನೋಡಿದ್ರೆ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಜೊತೆಗೆ ಯಾವ ಸ್ಟೆಪ್ಸ್ ಅನ್ನುವಂಥದ್ದನ್ನ ಫಾಲೋ ಮಾಡಬೇಕು ಅನ್ನುವಂಥ ಪಿ ಡಿ ಎಫ್ ಅನ್ನ ಕೂಡ ನಾನು ಈಗಾಗಲೇ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿದ್ದೀನಿ. ಸೊ ಅದು ಕೂಡ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ. ಆ ಟೆಲಿಗ್ರಾಮ್ ಗ್ರೂಪ್ಗೆ ನೀವು ಜಾಯಿನ್ ಆಗಿ ಅದನ್ನ ಕೂಡ ವೀಕ್ಷಿಸಬಹುದು. ಫಿಫ್ತ್ ಮೈನ್ ಅನ್ನುವಂಥದ್ದನ್ನ ನೋಡಕ್ ಹೋದ್ರೆ ಅದು ಬಂದು ನಿಮಗೆ ಆ ಸಂದರ್ಭ ಸಹಿತ ವಿವರಿಸಿ. ಸಂದರ್ಭ ಸಹಿತ ವಿವರಿಸಿಯನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. All the best for all the students. ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಸೊ ಈಗಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದ, ಶುಭ ದಿನ. Take care and have a nice and all the best for all the students. Thank you for watching.